ಆಫ್ ಮಾಡಿದ್ದಾರೆ ಗಾಡಿ, ಅದಾಗೆ ಹೋಗ್ತಿದೆ ದಡದ ಹತ್ರ. ಯಾವ್ದಣ್ಣ ಪ್ಲೇಸ್ ಇದು? ಸಾಗರ ಕಟ್ಟೆ ಅಂತನಾ? ಒಬ್ರಿಗೆ ಎಷ್ಟು? ನೂರು ರೂಪಾಯಿನಾ? ಎಷ್ಟು ದೂರ ಕರ್ಕೊಂಡು ಹೋಗ್ತೀರಾ? ತೋರಿಸಿ ಒಂದ್ ಸ್ವಲ್ಪ. ಹ್ಮ್ ಒಂದ್ ಐದತ್ತು ನಿಮಿಷ ನಿಂತ್ಕೊಳ್ಳಿ, ನಿಂತ್ಕೋತೀರಲ್ವಲ್ಲ ಸೆಂಟ್ರಲ್ಲಿ? ಓಕೆ ಅಣ್ಣ, ಬರ್ಲಾ? ಹಾ ಹಾ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಸಾಗರ ಕಟ್ಟೆ ಅಂತ. ಒಬ್ರಿಗೆ ನೂರು ರೂಪಾಯಿ. ನೋಡಿ ಹೋಗ್ತಾ ಇದ್ದೀನಿ. ನೂರು ರೂಪಾಯಿ, ಬರೀ ನೂರು ರೂಪಾಯಿ. ಎಷ್ಟಣ್ಣ ಚಾರ್ಜ್ ಒಬ್ರಿಗೆ? ನೂರು ರೂಪಾಯಿ. ನೋಡಿ, ಇದೇ ಸಾಗರ ಕಟ್ಟೆ. ಸಾಗರ ಕಟ್ಟೆ ನೋಡಿ, ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಜೊತೆಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದೀನಿ ವಿಡಿಯೋ ಮುಖಾಂತರ, ನಿಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗ್ತಾ ಇದೀನಿ. ಅಣ್ಣ ಎಂಬತ್ತರಲ್ಲಿ ಹೋಗೋಣ, ಎಂಬತ್ತರಲ್ಲಿ ಹೋಗೋಣ ಅಣ್ಣ. ದಮ್ಮೆ ಅಂತೀನಿ, ಹತ್ತರಲ್ಲ ಇಪ್ಪತ್ತರಲ್ಲ ಹೋಗೋಣ. ಹಾ ಫ್ರೆಂಡ್ಸ್, ಎಂಬತ್ತರಲ್ಲಿ ಹೋಗ್ತಾ ಇದೆ, ಎಂಬತ್ತರಲ್ಲಿ ಈಗ.
ನಾವು ಮೀನು ಹಿಡಿಯೋದು, ಮೀನು ಹಿಡಿತೀವಿ ನಾವು ನಲ್ವತ್ತು ವರ್ಷ.
ಹಾ, ಮೀನ್ ಹಿಡಿಯೋದಾ? ಹಾ ಅಣ್ಣ, ಇವಾಗ ಮೀನ್ ಹಿಡಿಯಕ್ ಹೋಗ್ಬೇಡ ಕಣ.
ಅದಲ್ಲ,
ಹಾ ಈಗ ಮೀ ಹಾ ಸರಿ ಸರಿ, ಆಯ್ತು ಆಯ್ತು ಆಯ್ತು.
ನಾವು ಮೀನು ಹಿಡಿಯೋದು.
ಹಾ ಹಾ ಎಷ್ಟು ಆಳ ಆಯ್ತಣ್ಣ ಇದು?
ಇಲ್ಲಿ ಸ್ವಲ್ಪ ಆಳ ಐತೆ, ಹತ್ತ ಜಾಸ್ತಿ.
ಹೌದಾ? ಸ್ವಲ್ಪ ಆಳ ಇರುತ್ತಲ್ಲ ಹೋಗೋಣ, ಜಾಸ್ತಿ ಆಳ ಇರುತ್ತ ಹೋಗ್ಬೇಡ. ನಾನು ಹಾಸನಕ್ಕೆ ಹೋಗ್ಬೇಕು ರಿಟರ್ನ್, ಅದಕ್ಕೆ.
ನಂದು
ಹಾ ಆಯ್ತು, ದೇವ್ರು ನಿಮಗೂ ಒಳ್ಳೇದ್ ಮಾಡ್ಲಿ, ನನಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ಯಾರ್ಯಾರು ನೋಡ್ತಾವ್ರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ.
ಹಾ ಫ್ರೆಂಡ್ಸ್, ಮತ್ತೊಮ್ಮೆ ಸ್ವಾಗತ. ನೋಡಿ ಆರಾಮಾಗಿದ್ದೀವಿ, ಯಾರು ಡಿಸ್ಟರ್ಬ್ ಮಾಡಾರ ನಮ್ಮನ್ನ. ಕರೆಕ್ಟ್ ಸೆಂಟರ್ ಪಾಯಿಂಟ್ ನಿಲ್ಸವ್ರೆ. ಅಣ್ಣಂಗೆ ಏನಾರು ಅವಾಜ್ ಹಾಕಿದ್ರೆ ನಾನೀಗ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಡುತ್ತೆ. ಅಣ್ಣ ನಿನ್ ತಮ್ಮೆ ಅಂತೀರಣ್ಣ, ಬಿಟ್ಟು ಹೋಗ್ಬೇಡ. ನೋಡಿ ಅಣ್ಣ ಆರಾಮಾಗಿ ಕುಂತೈತೆ ನೋಡಿ ಇಲ್ಲಿ. ಅಣ್ಣ ಆರಾಮಾಗಿ ಕುಂತೈತೆ ದಮ್ ಹೊಡ್ಕೊಂಡು. ಅಣ್ಣ ಒಂದ್ಸಲ ತಿರ್ಗಡೆ ಕಡೆ ಇಲ್ಲಿ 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 ಹಾಯ್ ಮಾಡಿ ಎಲ್ರಿಗೂ. ಹಾಯ್. ಒಬ್ರಿಗೆ ಎಷ್ಟಣ್ಣ? ನೂರು ರೂಪಾಯಿ.
ಫ್ರೆಂಡ್ಸ್, ಒಬ್ರಿಗೆ ನೂರು ರೂಪಾಯಿ ಸಾಗರ ಕಟ್ಟೆ ಇವತ್ತು. ಇವತ್ತು ವಿಡಿಯೋ ತುಂಬಾ ಬರೀ ಸಾಗರ ಕಟ್ಟೆ, ಬರೀ ನೂರು ರೂಪಾಯಿ
ಹಾ ನೋಡಿ ಫ್ರೆಂಡ್ಸ್, ಸೋಫಾ ಸೋಫಾ ಮೇಲೆ ಕುತ್ಕೊಂಡಾಗ ಐತೆ ಇಲ್ಲಿ. ಡ್ಯಾನ್ಸ್ ಮಾಡ್ತಾ ಇದೆ, ಡ್ಯಾನ್ಸ್, ಡಿಸ್ಕೋ ಡ್ಯಾನ್ಸ್. ನೋಡಿ ಫ್ರೆಂಡ್ಸ್, ಫುಲ್ ತೋರಿಸ್ತೀನಿ ನೋಡಿ ಸಾಗರ ಕಟ್ಟೆ.
ಸಾಗರ ಕಟ್ಟೆ ನೋಡಿ ಫ್ರೆಂಡ್ಸ್, ನೀವು ಬನ್ನಿ, ಬರೀ ನೂರು ರೂಪಾಯಿ. ಒಂದ್ ಐದು ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಅಣ್ಣ ಅಡ್ಜಸ್ಟ್ ಮಾಡ್ಕೊಂತಾರೆ. ಒಂದ್ ಐದು ನಿಮಿಷ ನಿಲ್ಸಾಳ ಅಂದ್ರೆ ಅಲ್ಲೇ ನಿಲ್ಸ್ಬಿಡ್ತಾರೆ. ನೋಡಿ ಆರಾಮಾಗಿ ದಮ್ ಹೊಡಿತಾವ್ರ ಅವರು.
ಆರಾಮಾಗಿ ದಮ್ ಹೊಡಿತಾವ್ರೆ. ಜೀವ ಬಾಯಿಗೆ ಬರ್ತಿದೆ ಇಲ್ಲಿ. ಅಣ್ಣ ಆರಾಮಾಗಿ ದಮ್ ಹೊಡೀರಿ ಆಯ್ತಾ? ಹಾ
ನೋಡಿ ಫ್ರೆಂಡ್ಸ್, ನೀವು ಬನ್ನಿ, ಬರೀ ನೂರು ರೂಪಾಯಿ, ಬರೀ ನೂರು ರೂಪಾಯಿ. ಬನ್ನಿ, ಆರಾಮಾಗಿ ಬನ್ನಿ, ಎಂಜಾಯ್ ಮಾಡಿ. ಒಬ್ರಿಗೆ ನೂರು ರೂಪಾಯಿ. ಟೈಮಿಂಗ್ಸ್ ಏನಿಲ್ಲ, ಒಂದ್ ಐದು ಹತ್ತು ನಿಮಿಷ ಅಣ್ಣ ಆ ಕಡೆ ಕರ್ಕೊಂಡು ಹೋಗಿ ಅಂದ್ರೆ ಕರ್ಕೊಂಡು ಹೋಗ್ಬಿಡ್ತಾರೆ. ಆ ಥರ ಸಿಸ್ಟಮ್ ಇದೆ ಇಲ್ಲಿ. ನೋಡಿ, ಆರಾಮಾಗಿ ಹೋಗ್ತಿದೆ ನಿಧಾನಕ್ಕೆ. ಆಫ್ ಮಾಡಿದ್ದಾರೆ ಗಾಡಿ, ಅದಾಗೆ ಹೋಗ್ತಿದೆ ದಡದ ಹತ್ರ. Okay friends, bye.